ಇದು ಬಹಳ ಹಿಂದಿನ ಮಾತು. ಸೂರಜ್ಪುರ ಗ್ರಾಮದಲ್ಲಿ ಕತ್ತೆಯೊಂದು ತನ್ನ ಮಾಲೀಕನೊಂದಿಗೆ ವಾಸವಾಗಿತ್ತು. ಹಲವು ದಿನಗಳಿಂದ ಇಬ್ಬರು ಹಸಿದ್ಕೊಂಡೇ ಇದ್ರು. ತಿನ್ನೋದಕ್ಕೆ ಅವರಿಗೆ ಏನೂ ಸಿಗ್ತಾ ಇರಲಿಲ್ಲ. ಹೀಗಾಗಿ ಇಬ್ಬರು ತುಂಬಾ ದುಃಖಿತರಾಗಿದ್ರು. ಕತ್ತೆ ಹಸಿದು ಬಾಯಾರಿ ಚಿಂತಾಕ್ರಾಂತವಾಗಿ ಮನೆಯ ಹೊರಗೆ ಕುಳಿತಿತ್ತು. ಆಗ ಜಿಂಕೆಯೊಂದು ಅಲ್ಲೇ ಹಾದು ಹೋಗ್ತಾ ಇತ್ತು. ಹಸಿದ ಕತ್ತೆಯನ್ನ ನೋಡಿ ಜಿಂಕೆ ಕೇಳುತ್ತೆ, ಏನಾಯ್ತು ಕತ್ತೆ ಸಹೋದರ, ನೀನು ಯಾಕೆ ಹೀಗೆ ಚಿಂತೆ ಮಾಡ್ತಾ ಇದೀಯಾ? ನನಗೆ ತುಂಬಾ ಹಸಿವಾಗ್ತಾ ಇದೆ. ಸುತ್ತಲೂ ಇದ್ದ ಹುಲ್ಲನ್ನ ತಿಂದೆ, ಆದರೂ ಇನ್ನೂ ಹಸಿವಾಗ್ತಾ ಇದೆ. ನೋಡು, ಚಿಂತಿಸ್ಬೇಡ. ಈ ಬದಿಯಲ್ಲಿ ದೊಡ್ಡ ಹಸಿರು ತೋಟ ಇದೆ. ನೀನ್ ಯಾಕೆ ಅಲ್ಲಿಗೆ ಹೋಗ್ಬಾರ್ದು? ಅಲ್ಲಿಗೆ ಹೋದ್ರೆ ನಿನ್ಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ನಾನು ನಿನ್ನನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ. ಜಿಂಕೆಯ ಮಾತು ಕೇಳಿ ಕತ್ತೆಗೆ ಖುಷಿಯಾಗಿ ಜಿಂಕೆಯ ಜೊತೆ ಹೆಜ್ಜೆ ಹಾಕಿತು. ಎರಡು ಪ್ರಾಣಿಗಳು ತೋಟ ತಲುಪಿತು. ತೋಟದಲ್ಲಿ ನಾನಾ ತರಹದ ಹಣ್ಣು ತರಕಾರಿಗಳು ಬೆಳೆದಿತ್ತು. ಕತ್ತೆ ಮತ್ತು ಜಿಂಕೆ ಸದ್ದಿಲ್ಲದೆ ತಾಜಾ ತರಕಾರಿಗಳನ್ನ ತಿನ್ನೋದಕ್ಕೆ ಶುರು ಮಾಡಿತು. ಅಷ್ಟರಲ್ಲಿ ತೋಟದಲ್ಲಿ ಯಾರೋ ಬರೋ ಸದ್ದು ಕೇಳಿಸಿತು. ಆ ಶಬ್ದ ಕೇಳಿ ಕತ್ತೆ ಮತ್ತು ಜಿಂಕೆ ಅಲ್ಲಿಂದ ಓಡಿ ಹೋದವು. ಮರುದಿನ ಮತ್ತೆ ಎರಡೂ ಪ್ರಾಣಿಗಳು ತೋಟ ತಲುಪಿದ್ವು. ತೋಟದ ತರಕಾರಿಗಳನ್ನ ತಿನ್ನತೊಡಗಿದ್ವು. ಈಗ ಇಬ್ರು ಪ್ರತಿದಿನ ತೋಟಕ್ಕೆ ಹೋಗಿ ಹೊಟ್ಟೆ ತುಂಬಿಸ್ಕೊಂಡು ಹಿಂತಿರುಗ್ತಾ ಇತ್ತು. ಆದ್ರೆ ಒಂದು ದಿನ ಯಾಕೋ ಆ ಎರಡೂ ಪ್ರಾಣಿಗಳ ಅದೃಷ್ಟ ನೆಟ್ಟಗಿರ್ಲಿಲ್ಲ. ಇಬ್ರು ತರಕಾರಿ ತಿಂತಾ ಇರೋದನ್ನ ನೋಡಿದ ತೋಟದ ಮಾಲೀಕ ಕೋಲು ಹಿಡ್ಕೊಂಡು ಅವುಗಳ ಕಡೆ ಓಡಿ ಬಂದು ಅವುಗಳನ್ನ ಅಲ್ಲಿಂದ ಓಡಿಸ್ದ.